ಫ್ರೆಂಡ್ಸ್ ನಮಸ್ತೆ, welcome back to my YouTube channel. ಇವತ್ತು ನಾನೊಂದು ಸ್ಪೆಷಲ್ ಆಗಿರೋ ಕಂಟೆಂಟ್ ಜೊತೆ ಬಂದಿದ್ದೀನಿ. ಅದೇನಂತ ಹೇಳಿದ್ರೆ ಜೀವಾಮೃತನ ಹೇಗೆ ಪ್ರಿಪೇರ್ ಮಾಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮಾಡೋದಕ್ಕೆ ಮೇಯ್ನ್ ರೀಸನ್ ಅಂತ ಹೇಳಿದ್ರೆ, ಸುಮಾರು ಒಂದು 4 ವರ್ಷದಿಂದ ನಾವು ನಮ್ಮ ಅಡಿಕೆ ತೋಟಕ್ಕೆ ಜೀವಾಮೃತನ ಯೂಸ್ ಮಾಡ್ಕೋತಾ ಬರ್ತಾ ಇದ್ದೀವಿ. ಇದರಿಂದ ನಮಗೆ ಒಳ್ಳೆ ರಿಸಲ್ಟ್ ಕೂಡ ಇದೆ, ಹಾಗೆ ಅಡಿಕೆ ಸಸಿಗಳು ತುಂಬ ಚೆನ್ನಾಗಿ ಬೆಳೀತಾ ಇದೆ. ಹಾಗಾಗಿ ನನಗೆ ಈ ಜೀವಾಮೃತನ ಪ್ರಿಪೇರ್ ಮಾಡೋವಂಥ ಒಂದು ಪ್ರೊಸೀಜರ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಜೀವಾಮೃತ ಮಾಡೋದಕ್ಕೆ ಇಲ್ಲಿ ನಮಗೆ ಮೇಯ್ನ್ ಆಗಿ ಒಂದು 10 ಲೀಟ್ರಷ್ಟು ಗಂಜಲ ಬೇಕಾಗುತ್ತೆ. ಹಾಗೇನೇ ಒಂದು 10 kgಯಷ್ಟು ಸಗಣಿ ತೊಗೊಂಡಿದ್ದೀವಿ ನಾವಿಲ್ಲಿ. ಹಾಗೆ 2 kgಯಷ್ಟು ಬೆಲ್ಲ, ಹಾಗೆ ಇನ್ನು ಒಂದು 2 kgಯಷ್ಟು ದ್ವಿದಳ ಧಾನ್ಯದ ಯಾವುದಾದ್ರೂ ಪುಡಿ ಆಗಿರಬಹುದು. ನಾವಿಲ್ಲಿ ಕಡಲೆ ಹಿಟ್ಟನ್ನ ಯೂಸ್ ಮಾಡ್ಕೊಂಡಿದ್ದೀವಿ. ಹಾಗೆ 2 ಮುಷ್ಟಿಯಷ್ಟು, 2 ಹಿಡಿಯಷ್ಟು ನಾವು ಮಣ್ಣ ತಗೊಂಡಿದ್ದೀವಿ. ಅದೇ ತೋಟದ ಮಣ್ಣಾದ್ರೆ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ನಾನು ಕಡಲೆ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೋತೀನಿ ನೀರಲ್ಲಿ, ಯಾಕಂದರೆ ಇದು ಗಂಟಾಗಬಾರ್ದು ಕಡಲೆ ಹಿಟ್ಟು. ನಾನು 2 kgಯಷ್ಟು ಹಾಕೋತಾ ಇದ್ದೀನಿ. ಹಾಗೆ ನಾನು ನೀರಲ್ಲಿ ಕಲಿಸ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಅದು ಗಂಟಾಗುತ್ತೆ. ಹಾಗೇನೆ ಮೀನು ಕೂಡ ನಾವು ನೀರಲ್ಲಿ ಕಲ್ಸ್ಕೊಂಡು ಕಲ್ಸ್ಕೊಂಡು ಹಾಕ್ಕೋತಾ ಇದ್ದೀವಿ. ಹಾಕೊಂಡಿರೋಂಥ ಎಲ್ಲ ಐಟಮ್ಸ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆಯೇ ಈ ಡ್ರಮ್ಮಿನ ಮೆಷರ್ಮೆಂಟ್ ಬಂದುಬಿಟ್ಟು 200 ಲೀಟ್ರು ನೀರು ಹಿಡಿಯುವಂಥ ಡ್ರಮ್ ಇದು. ಈ ಡ್ರಮ್ಮಿನ ಮೆಷರ್ಮೆಂಟಿಗೆ ಹೇಗೆ ಜೀವಾಮೃತನ ಮಾಡ್ಕೋತಿದ್ದೀವಿ ಅಂತ ಅಂದರೆ 10 ಲೀಟರು ಗಂಜಲ, ಹಾಗೆಯೇ 10 kgಯಷ್ಟು ಸಗಣಿ, ಹಾಗೆಯೇ 2 kgಯಷ್ಟು ಬೆಲ್ಲ, ಹಾಗೆ ಕಡಲೆ ಹಿಟ್ಟು 2 kgಯಷ್ಟು, ಹಾಗೆ ಒಂದು 2-3 ಮುಷ್ಟಿಯಷ್ಟು ಮಣ್ಣು ಹಾಕ್ಕೊಂಡಿದ್ದೀವಿ. ಇದು ಮೆಷರ್ಮೆಂಟ್. ಜೀವಾಮೃತನ ದಿನಕ್ಕೆ 2 ಬಾರಿ ಹೀಗೆ ವೃತ್ತಾಕಾರದಲ್ಲಿ ತಿರುಗಿಸ್ತಾ ಇರಬೇಕು, ಬೆಳಿಗ್ಗೆ ಮತ್ತು ಸಂಜೆ ಇಷ್ಟೊತ್ತಿಗೆ. ಈ ಜೀವಾಮೃತನ ತಯಾರು ಮಾಡಿದ ಫಸ್ಟಿನ ದಿನದಿಂದ 5ನೇ ಮತ್ತು 7ನೇ ದಿನದ ಮಧ್ಯದಲ್ಲಿ ಯಾವತ್ತು ಹಾಕಿದ್ರೂ ಚೆನ್ನಾಗಿರುತ್ತೆ ಮತ್ತು ಅದು ಸೂಕ್ತವಾಗಿರುತ್ತೆ.
ನಾವು ಜೀವಾಮೃತನ ಹಾಕೋದ್ರಿಂದ ಗಿಡಗಳಿಗೆ ಬೇಕಾಗಿರುವಂಥ ಸಾರಜನಕ ಆಗಿರಬಹುದು, ರಂಜಕ ಮತ್ತು ಪೊಟ್ಯಾಶ್ಗಳು ಎಷ್ಟು ಬೇಕೋ ಅಷ್ಟು ದೊರೆಯುತ್ತೆ. ಇದರಿಂದ ನಮಗೆ ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಒಂದು ಎಕರೆಗೆ ಸುಮಾರು 200ರಿಂದ 250 ಲೀಟರು ಒಂದು ಸಾರಿಗೆ ಜೀವಾಮೃತ ಸಾಕಾಗುತ್ತೆ. ಸೊ ನಾವು ಜೀವಾಮೃತ ಹಾಕುವಾಗ ಭೂಮಿಲಿ ತೇವಾಂಶ ಜಾಸ್ತಿ ಇರಬೇಕು. ಸೊ ಹಾಗಾಗಿ ನಾನು ಬೆಳಿಗ್ಗೆ ಅಥವಾ ಸಂಜೆ ಟೈಮ್ನ ಪ್ರಿಫರ್ ಮಾಡ್ತೀವಿ, ಅದು ಸೂಕ್ತ ಅಂತ ಕೂಡ ಹೇಳ್ಬಹುದು. ಎಲ್ಲ ಕೇಳ್ತಾ ಇರ್ತಾರೆ ನಾವು ಏನಕ್ಕೆ ಜೀವಾಮೃತನ ಯೂಸ್ ಮಾಡಬೇಕು ತೋಟಗಳಿಗೆ ಅಂತ ಹೇಳಿ. ಯಾಕೆ ಯೂಸ್ ಮಾಡಬೇಕು ಅಂತ ಅಂದರೆ, ಈ ಜೀವಾಮೃತ ಯೂಸ್ ಮಾಡೋದ್ರಿಂದ ತೋಟದಲ್ಲಿ ಮಣ್ಣಿನಲ್ಲಿ ಸೂಕ್ಷ್ಮಾಣುಜೀವಿಗಳು ವೃದ್ಧಿ ಆಗ್ತಾ ಹೋಗುತ್ತೆ. ಹೀಗೆ ಸೂಕ್ಷ್ಮಾಣುಜೀವಿಗಳು ವೃದ್ಧಿ ಆಗೋದ್ರಿಂದ ಮಣ್ಣಿನ ಫಲವತ್ತತೆ ಕೂಡ ಜಾಸ್ತಿ ಆಗುತ್ತೆ. ಇದೊಂದು ಮೇನ್ ರೀಸನ್ ಅಂತಲೇ ಹೇಳ್ಬೋದು ನಾವು. ಹಾಗೇನೇ ಎರೆಹುಳುಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಮಣ್ಣಲ್ಲಿ. ನೀವೇ ಕೇಳಿರ್ಬೋದು, ಎರೆಹುಳು ಒಂದು ರೈತನ ಮಿತ್ರ ಅಂತಾನೆ ಹೇಳ್ತಾರೆ. ಸೊ ಈ ಎರೆಹುಳುಗಳು ಮಣ್ಣಲ್ಲಿ ಓಡಾಡೋದ್ರಿಂದ ಮಣ್ಣಲ್ಲಿ ಫಲವತ್ತತೆ ಒಂದು ಜಾಸ್ತಿ ಆಗುತ್ತೆ. ಹಾಗೆ ಮಣ್ಣು ಕೂಡ ಸಡ್ಲ ಆಗ್ತಾ ಹೋಗುತ್ತೆ. ಈ ಮಣ್ಣು ಸಡ್ಲ ಆದಂಗೂ ಬೇರ್ಗಳಿಗೆ ಉಸಿರಾಟ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ನೀವೇ ನೋಡ್ಬೋದು, ನಮ್ಮ ತೋಟದಲ್ಲಿ ನೀವು ಎಲ್ಲೇ ಅಗದ್ರೂ ನಮಗೆ ಎರೆಹುಳಗಳು ಸಿಗುತ್ತೆ. ಇದು ಕೂಡ ಒಂದು ಒಳ್ಳೆ ರೀಸನ್ ಅಂತಾನೆ ಹೇಳ್ಬಹುದು ನಾವು ಜೀವಾಮೃತ ಯೂಸ್ ಮಾಡೋದಕ್ಕೆ. ಜೀವಾಮೃತದ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದು ನಿಮಗೆ ತುಂಬ ಯೂಸ್ಫುಲ್ ಆಗಿರೋ ಮಾಹಿತಿ ಅಂತ ಕೂಡ ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ಇದು ನೀವು ಕೂಡ ಜೀವಾಮೃತನ ನಿಮ್ಮ ತೋಟದಲ್ಲಿ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಮತ್ತೊಂದಂದರೆ ಆರ್ಗ್ಯಾನಿಕ್ farming ನ ಆದಷ್ಟು ನಿಮ್ಮ ಕೃಷಿಯಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.